ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel. ನಾನು ಅವನಿ ಅನಿಲ್ ಇವಾಗ ಹಾಸ್ಪಿಟಲ್ ಕೂತ್ಕೊಂಡಿದ್ದೀವಿ. ಏನಪ್ಪ ಅಂತಂದರೆ ಸುಮಾರು ಒಂದು ವಾರ ಮೇಲೆ ಆಯಿತು ಅವಳಿಗೆ ಜ್ವರ, ವಿಪರೀತ ಜ್ವರ ಹೇಳಬೇಕು ಅಂತ ಅಂದರೆ. ಕಮ್ಮಿ ಆಗುತ್ತೆ, ಮತ್ತೆ ಜಾಸ್ತಿ ಆಗುತ್ತೆ. 101, 102 ತನಕನೂ ಅವಳಿಗೆ ಟೆಂಪ್ರೇಚರ್ ಇದೆ. ಮೆಡಿಸಿನ್ ಹಾಕಿದ್ರೂ ಕಮ್ಮಿ ಆಗ್ತಾಯಿಲ್ಲ ಅಂತ ಹೇಳಿ ಈಗ ಅವಳಿಗೆ ರೆಗ್ಯುಲರಾಗಿ ತೋರಿಸೋ ಡಾಕ್ಟ್ರ್ ಹತ್ರ ನಾವು ಕ್ಲೌಡ್ 9 ಪೀಡಿಯಾಟ್ರಿಷನ್ಗೆ ಕರ್ಕೊಂಡು ಬಂದ್ವಿ.
ಶೂಸ್ ಬೇಡ, ಹಂಗೆ ಇರಲಿ. ಡ್ಯಾಡ ಹೋಗಿದ್ದ, ಡ್ಯಾಡ ಹೋಗಿದ್ದ ಇವಾಗ. Dada has gone. Dada is gone. Dada.
Doctor will call me.
ಇಲ್ಲಿ ಕೇಳಪ್ಪ.
ಅಲ್ಲೇ ಕೇಳಿ.
ಏನು ಮಾಡಿದ್ರು ಡಾಕ್ಟ್ರು?
ಕೊಡಲೇ ಇಲ್ಲ.
ಹಾಂ, ಕೊಡು. ತಣ್ಣಗಿಲ್ವಾ?
ಕೊಡು.
Why is baby crying? ಹಾಂ, ಚುಚ್ಚಿ ಕೊಟ್ರಾ? ಹಾಂ.
ಸೊ ಕನ್ಸಲ್ಟೇಷನ್ ಆಯಿತು ಡಾಕ್ಟರ್ ಹತ್ರ. ಅವಳನ್ನೆಲ್ಲ ಚೆಕ್ ಮಾಡಿದ್ರು, ಬ್ಲಡ್ ಟೆಸ್ಟ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಬ್ಲಡ್ ಕೊಡಬೇಕು ಇವಾಗ. ಮತ್ತು ಕಲ್ಚರ್ ರಿಪೋರ್ಟ್ ಅಂತ ಒಂದಿದೆ ಅಂತ, ಅದು 3 ಡೇಸ್ ಆಗುತ್ತೆ ಬರೋದು. ಸೊ 3 ಡೇಸ್ ತನಕ ನಾನು ಬೇರೆ ಆ್ಯಂಟಿಬಯೋಟಿಕ್ಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ಆ್ಯಂಟಿಬಯೋಟಿಕ್ಸ್ ಬೇರೆ ಕೊಟ್ಟಿದ್ದಾರೆ ಇವಾಗ. ಸೊ ಇದು ಒಂದು ಹಿಂಸೆ ಕಣ್ರಿ, ಮಕ್ಕಳಿಗೆ ಆ್ಯಂಟಿಬಯೋಟಿಕ್ಸ್ ಶುರು ಮಾಡಿಬಿಟ್ರೆ ಅದಂತೂ ಭಾರಿ ಭಾರಿ ಹಿಂಸೆ. ಸೊ ನಾವು ಸಾಕಷ್ಟು ಟ್ರೈ ಮಾಡಿದ್ವಿ. ನಾನಂತೂ ಒದ್ದೆ ಬಟ್ಟೆ ಹಾಕೋದಂತೆ, ಅವಳಿಗೆ ನಾರ್ಮಲ್ ಫೀವರ್ ಏನೋ ಇದೆ ಅಂತ ಹೇಳಿ ಅಂದ್ಕೊಂಡೆ, ಬಟ್ ಕಮ್ಮಿನೇ ಆಗ್ತಿರ್ಲಿಲ್ಲ. ಮೇ ಬಿ ಈ ವೆದರಿಂದನೂ ಅನಿಸುತ್ತೆ. ಏನು ಸುಮಾರು ಬಿಸಿಲಿದೆಯಾ ಬೆಂಗಳೂರಲ್ಲಿ, ಈ ಬಿಸಿಲು ಇದೆಯಲ್ಲ, ಇದು ಕೆಟ್ಟ ಬಿಸಿಲು. ಇದು ಕೆಟ್ಟ ಬಿಸಿಲು ಅಂದರೆ ಸಿವಿಯರ್ ಕೆಟ್ಟ ಬಿಸಿಲು ಇದು. ಮಕ್ಕಳು ಸುಮ್ಮನೆ ಇರ್ತಾರಾ? ಇವಾಗ ಅವಳು ಪ್ರೀ ಸ್ಕೂಲ್ಗೆ ಬೇರೆ ಹೋಗ್ತಾಳೆ, ಅಲ್ಲೂ ಆಟ ಆಡ್ತಾಳೆ, ಬೇರೆ ಮಕ್ಳ ಜೊತೆ ಎಲ್ಲ ಇರ್ತಾಳೆ. ಸೊ ಪ್ರಾಬಬ್ಲಿ ಈ ವಯಸ್ಸಿನ ಮಕ್ಕಳಿಗೆ ತುಂಬ ಆಫನಾಗೆ, ಅಂದರೆ ಎವ್ರಿ now and then ಹುಷಾರು ತಪ್ತಾರೆ ಅಂತ ಅವ್ರು ಸ್ಕೂಲಲ್ಲೂ ಸಹ ಹೇಳ್ತಿದ್ರು. ಇವಾಗ ನಮ್ಮದು ಮೇಜರ್ ಟಾಸ್ಕು ಅವಳಿಗೆ ಬ್ಲಡ್ ಕೊಡುವಾಗ ಹಿಡ್ಕೊಳ್ಳೋದು. ಅದು ಹೇಗೆ ರಿಯಾಕ್ಟ್ ಮಾಡ್ತಾಳೋ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಭಯ ಅದನ್ನ ನೋಡೋಕ್ಕೆ. ಇವಾಗ ಬ್ಲಡ್ ಟೆಸ್ಟ್ ಕೊಡಲಿಕ್ಕೆ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. I think ಊಟದ ಟೈಮ್ ಬೇರೆ, ಊಟಕ್ಕೆ ಹೋಗಿದ್ದಾರೋ ಏನೋ.
Which color is that?
Purple. उसका लाइट 5 5 सेकंड What is this color there?
That's pink.
This?
That's purple. Papa told me.
What is this color?
I don't know.
Amma, what is this color? This?
Red.
This?
Yellow.
Sit.
Yellow. Sit. You sit.
No, you sit. I teach you.
ಹ್ಞೂ, ಸದ್ಯ ಡಾಕ್ಟ್ರು ಸಿಕ್ಕಿದ್ರಪ್ಪ. ಏನು ಕೇಳಿ ಎಲ್ಲ ಕೇಳ್ಕೊಂಡ.
ಹಾಂ, ಅದೇ ಕಂಟಿನ್ಯೂ ಬರ್ತಾನೆ ಇದೆಯಲ್ಲ.
I sharpen you.
ಹ್ಞೂ, ಇಮ್ಯುನಿಟಿ.
ಜ್ವರ ಬಂದು 2 ದಿನ ಇದ್ದು ಹೋದರೆ that is fine.
You are teacher.
ಅದು ಆಡ್ತಾ ಇರ್ತಾರೆ ಮಕ್ಕಳು, ಒಬ್ಬರಿಂದ ಒಬ್ರಿಗೆ ಇನ್ಫೆಕ್ಷನ್ ಅದೆಲ್ಲ ಆಗುತ್ತೆ. 4-5 ಡೇಸ್ ಮೇಲೆ ಇತ್ತಂದ್ರೆ ಮತ್ತು ನಿಮ್ಗೆ ಮುಂಚೆ ಯಾವಾಗಲೂ ನಾನು ಹೇಳಿಲ್ಲ ಅಂತಂದರೆ ಬ್ಲಡ್ ಟೆಸ್ಟ್ ಮಾಡೋದಕ್ಕೆ ಇಲ್ಲ ಡಾಕ್ಟರ್.
I am
4-5 ಡೇಸ್ ಮೇಲೆ ಆಗೋಯ್ತಲ್ಲ, ಸೊ ಏನಾದರೂ ಇತ್ತಂದರೆ ಅದಕ್ಕೇ ಬ್ಲಡ್ ಟೆಸ್ಟ್ ಹೇಳಿರೋದು, so that we rule out everything. ಇವಾಗ ಯೂರಿನ್ ಕಲ್ಚರ್ ಟೆಸ್ಟ್, ಯೂರಿನ್ ಎಲ್ಲಿಂದ ತೊಗೊಂಬರೋದು, ಅದೇ ಕಷ್ಟ. ಅದು ಬಂದಿದೆ.
What is this? U I R B T A B C D A B C D.
ಫಸ್ಟಿಂದ ಹೇಳು, ಫಸ್ಟಿಂದ ಹೇಳು. ಹ್ಞೂ, ABCD ಮುಂದೆ ಮುಂದೆ.
ಆಮೇಲೆ ಈ
Green one.
ABCD ಮುಂದೆ ಹೇಳು.
ಬುದ್ಧಿ
ಮುಂದೆ ಇಲ್ವಾ? ಏಯ್ ಕಳ್ಳೆ, ಬಾಯಲ್ಲಿ.
Take it.
ಇವಾಗ ಚುಚ್ಚಿ ಚುಚ್ತಾರೆ ಚಿನ್ನಿ ಪಾಪಗೆ.
조심해요.
ಚುಚ್ಚಿ ಬೇಡ, ಓಕೆ. ಸ್ಮಾಲ್ ಚುಚ್ಚಿ ಬೇಕಾ, ಬಿಗ್ ಚುಚ್ಚಿ ಬೇಕಾ?
네.
ಚುಚ್ಚಿ ಬೇಡ. ವಾಯ್?
ಚಿನ್ನಿ ಹೇಳು ಚಿನ್ನಿ, ABCD ಮುಂದೆ ಹೇಳು ಚಿನ್ನಿ.
You chapati.
Thank you.
I might big.
ಹ್ಞೂ,
ಆಚೆ ಇರ್ತೀನಿ ನಾನು, ಆಚೆ ಇರ್ತೀನಿ.
ಹಾಂ, ಹ್ಞೂ, ನನ್ನ ಕೈಲಿ ಆಗಲ್ಲ, ನಂಗೆ ಅಳು ಬಂದ್ಬಿಡುತ್ತೆ.
ಎಲ್ಲಿಂದ ತೆಗಿತಾರೆ ಅಂತ ಗೊತ್ತಿಲ್ಲ. ತೊಡೆಯಲ್ಲಿ ತೆಗಿತಾರ?
ಇಲ್ಲ, ಕೈಯಲ್ಲೇ ತೆಗಿತಾರೆ.
ಅಮ್ಮ.
ಅವಳು ಸಣ್ಣದ್ರಲ್ಲೇ ಇಲ್ಲೇ ತೆಗ್ದವ್ರು ಅವರು.
ಎಷ್ಟು ಬ್ಲಡ್ ತೆಗಿತಾರೆ ಅಂತ
ಇದೇ ಹಿಂಸೆ ನನಗೆ.
One.
ಪಾಪ ಟೆಸ್ಟ್ ಮಾಡ್ಬೇಕಲ್ಲ ಚಿನ್ನಿ.
ಮಿಕಪಸ್ ಬೇಕು.
ಮಿಕ್ಕಿ ಮೌಸಾ?
ಎಲ್ಲಿದಮ್ಮ ಮಿಕ್ಕಿ ಮೌಸು? ಓ ವಾ.
ಡಾಕ್ಟರ್ ಡಿಸ್ಕ್ರಿಪ್ಷನ್ ಎಲ್ಲ ಕೊಡಿ.
ಮಿಕಮಸ್ ಬೇಕು ಜಯ.
ಹಾಂ,
ಮಿಕಮಸ್ ಕಲದೆಯಾ?
red colour.
No, red color. This red color.
Oh, what is this colour?
Purple.
Purple colour.
ಸೂಪರಾಗಿ ಮಾತಾಡ್ತಾ ಇದಾರಲ್ಲ ಇಂಗ್ಲೀಷ್ ಪಾಪ, ನನಗೆ ಕೂಡ ಬರಲ್ಲ.
Post taking, will it hurt her so much? Post taking, will it hurt more?
No,
No. Cookie is strong, right, Papa? Mickey. What are they doing, Chini? What is this? Which color is this?
Do you ever like
No, wait.
You want one more?
ಹಾಂ, ಇಲ್ಲಿ ಇಟ್ಕೊ, ಈ ಕೈಯಲ್ಲಿ ಇಟ್ಕೊ. Hold it in this. ಚುಚ್ಚಿ.
ಚುಚ್ಚಿ ಇಲ್ಲಮ್ಮ.
ಚಿಕ್ಕ ಚಿಕ್ಕ ಚಿನ್ನಿ, ಇಲ್ಲಿ ನೋಡು, ಇಲ್ಲಿ ನೋಡು, ಮಿಕ್ಕಿ ನೋಡು.
ಹಾಂ, ಕ್ಲೋಸ್, ಓಕೆ.
ಇಲ್ಲಿ ನೋಡು ಚಿನ್ನಿ, ಏನಾಗಲ್ಲ.
I Good baby.
ಇಲ್ಲಿ ನೋಡು.
Hey, I'll give one more balloon. I'll give one more balloon.
Which color is this? Which color is this?
I'll give one more balloon.
Welcome channel. I love You.
ಸುಸು ಸುಸು ಬಂತಾ? ಏ, ಬಂತಾ?
No.
ಬಾ ಹೋಗೋಣ.
No, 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 no.
ಬಾ. ಜ್ವರ ಬಂದಿರೋರ್ ಥರ ಆಡ್ತಾ ಇದೆಯಾ ನೀನು?
No, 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 no.
ಚುಚ್ಚಂಗಿಲ್ಲ. You corn shout.
You can stop.
You corn shout.
You can stop.
No screaming.
No screaming.
Come, let's go.
Kaka.
ಕಕ್ಕ ಬಂತ? ನಡಿ ಹೋಗೋಣ.
Ka.
ಹೋಗೋಣ, ವಾಶ್ರೂಮ್ಗೆ ಹೋಗೋಣ.
Ah.
ಅಬ್ಬು ತೋರ್ಸು. ಓ, ಏನು ಮಾಡಿದ್ರು?
ಚುಚಿ ಕೊಡು.
ಚುಚ್ಚಿ ಕೊಟ್ಬಿಟ್ರು.
Ah. Tapa Maya. Tapa.
ಸರಿ, ಸುಸು ಬಂತಾ? ಅವನಿಗೆ ಸುಸು ಬಂತ? ನಡಿ ಮತ್ತೆ ಮಾಡೋಣ.
ಬಂದಿಲ್ಲ. 9 o'clock ಇಲ್ಲಿದೆ, ನೀರು ಇನ್ನೂ ಇಲ್ಲಿದೆ.
ಸೊ ಇವಾಗ ನೆಕ್ಸ್ಟ್ ಟಾಸ್ಕ್ ಬಂದು ಯೂರಿನ್ ಕಲೆಕ್ಟ್ ಮಾಡಬೇಕು. ಇದಂತೂ ಹರಸಾಹಸ. ಆಲ್ಮೋಸ್ಟ್ 2ರಿಂದ 3 ಸಲ ಕರ್ಕೊಂಡು ಹೋದೆ ವಾಶ್ರೂಮ್ಗೆ. ಕಿರುಚಿಕೋತಾಳೆ ವಾಶ್ರೂಮಲ್ಲಿ, ನನಗೆ ಸುಸು ಬರ್ತಾಯಿಲ್ಲ, ಸುಸು ಬರ್ತಾಯಿಲ್ಲ ಅಂತ ಹೇಳಿ. ಯಪ್ಪ ಬೇಡ ಕಥ. ಅಲ್ಲಿ ಅಕ್ಕಪಕ್ಕದಲ್ಲಿ ಕೂತಿರೋರೆಲ್ಲರೂ ನಗ್ತಾರೆ ಇವಳು ಮಾಡೋದನ್ನ ನೋಡಿ. ಸೊ ಅನಿಲ್ ಇವಾಗ ಸಹ ನೀರು ಕುಡಿಸ್ತಾನೆ ಇದ್ದಾನೆ, ನೋಡೋಣ ಏನು ಮಾಡ್ತಾಳೆ ಅಂತ ಹೇಳಿ. ನಿಜವಾಗ್ಲೂ ಸಾಹಸ ಪಟ್ಬಿಟ್ವಿ ಮಾತ್ರ.
ಇವಾಗ ಹೋಗಿ ಸುಸು ಮಾಡು.
ಅಮ್ಮ.
ಡಾಕ್ಟರ್ ಬಂದರು. ಫೋನ್ ಇಟ್ಕೋಬೇಡ. ಏಯ್, ಡಾಕ್ಟರ್ ಕೇಳ್ತಾರೆ ಇವಾಗ.
ಮೈ ಸೋನು. ಮೈ ಸೋನು ಪಾಪದು.
ಡಾಕ್ಟರ್ ಕೇಳಿದ್ರೆ
ತಾತು ಚುಚ್ಚಿ ಕೊಡು.
ಡಾಕ್ಟರ್ಗೆ ಚುಚ್ಚಿ ಕೊಡೋಣವಾ?
ಆ.
ಹಾಂ,
ಆ ಪಾಪು ಚುಚ್ಚಿ ಕೊಡು. Lego daughter.
Medical doctor.
Lego.
ಬಾ ಹೇಳ್ತೀನಿ ಬಾ, ನಾನು ಡಾಕ್ಟರ್ಗೆ ಹೇಳ್ತೀನಿ ಬಾ. ಪಪ್ಪಿ, ಡಾಕ್ಟರ್ಗೆ ಹೇಳ್ತೀನಿ ಬಾ. ಫೋನ್ ನೋಡ್ತಾ ಇದ್ದಾಳೆ ಅವನಿ ಅಂತ ಹೇಳ್ತೀನಿ ಬಾ. ಬಾ ಹೇಳ್ತೀನಿ.
No.
ಸುಸು ಬಂತಾ? ಯಾರದು? ಮಾಡು. ನಾಟಕ ಮಾಡ್ತಾಯಿದ್ಯಾ ತಾನೇ ಇವಾಗ? ಹಾಂ, ನಾಟಕ
ಸುಸು ಮತ್ತೆ ಸುಸು ಮತ್ತೆ.
ಅಬ್ಬು ಮಾಡ್ತಾಯಿದ್ಯಾ ಅಮ್ಮಂಗೆ ನೀನು? ಸರಿ, ನಾನು ಅಪ್ಪಣ್ಣಗೆ ಬಾಯ್ ಅಂತ ಹೇಳ್ಬಿಡ್ತೀನಿ. ಹೋಗು ಅಪ್ಪಣ್ಣ, ವೆಯ್ಟ್ ಮಾಡಬೇಡ ನೀನು, ಹೋಗು.
ಅಪರ್ಣ ಬೇಡ ಪಾಪಗೆ. ಹ್ಞೂ, ಅಪರ್ಣ ಬೇಡ ಚಿನ್ನಿ ಪಾಪಗೆ. ಹಾಂ,
Baba Buto.
ಎಲ್ಲೈತದ್ದು ಹಬ್ಬ ಸರಿ ಹೋಗುತ್ತೆ ಚಿನ್ನಿ.
Ali.
ಏ ಡಾಡ, ಸಿಸ್ಟರ್ ಟಪ ಮಾಡಿಬಿಡು ಡಾಡ. ಓ, ಅಬ್ಬು ಮಾಡ್ತಾರೆ ನಮ್ಮ ಪಾಪಗೆ.
ಪಾಪ ಸುಸು ಮಾಡಿದ ತಕ್ಷಣ ಹಬ್ಬ ಹೋಗ್ಬಿಡುತ್ತೆ. ಹೋಗೋಣ ಸುಸು?
ನನಗೆ ಯಾಕೆ ಹೊಡಿತಾ ಇದೆಯಾ
ಬಾ, ಒಂದ್ಸರಿ ಟ್ರೈ ಮಾಡೋಣ ಸುಸು ಹೋಗೋಕ್ಕೆ. ಹಾಂ, ಡ್ಯಾಡ ಕರ್ಕೊಂಡು ಹೋಗುತ್ತೆ.
ಡಾಡ? Chocolate please please,
ಓಕೆ ಬಾ please.
No.
chocolate chocolate.
ಬೇಡ.
ವಾಯ್
ಬೇಡ.
ವಾಯ್
ಏ ನೋಡು ಬಂದ್ರವರು. ಹಾಂ ಸಿಸ್ಟರ್.
ನೋಡು, ಸಿಸ್ಟರ್ ಬಂದು ನೋಡು. ಕರೀಲ ಬಾ, ಕರೀತದ್ರ ಹೋಗೋಣ.
ಬ್ಯಾಗಲ್ಲ ಏನಂದೆ? ಹೋದ್ರಾ? ಸರಿ, ಸುಸು ಮಾಡ್ಬಿಡು. ಮನೆಗೆ ಹೋಗೋಣ ಅಮ್ಮ. ಅರ್ಪಣ ಅಪ್ಪಣ ವೆಯ್ಟ್ ಮಾಡ್ತಾ ಇದ್ದಾಳಮ್ಮ, ಪ್ಲೀಸ್ ಮಾ.
ಇದು ಎಲ್ಲಿರುತ್ತೆ ಅಂದ್ರೆ ಅಲ್ಲೇ ಇರುತ್ತೆ.
ನನಗೆ ಕೊಡು, ನಾನು ತಗೊಂಡೋಗಿರ್ತೀನಿ. ಆಂಟಿ.
ಕಾಯ್ದು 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 ಆಲ್ಮೋಸ್ಟ್ 2 ಅವರ್ ಆದಮೇಲೆ ಸುಸು ಮಾಡಿದ್ಲು ಕಣ್ರಿ. ಯಪ್ಪ, I am sure ಸುಮಾರು ಜನ ಪೇರೆಂಟ್ಸು ಇದನ್ನು ರಿಲೇಟ್ ಮಾಡಿಕೊಂಡೇ ಮಾಡ್ಕೊತೀರಾ. ಆಲ್ರೈಟ್ ಫ್ರೆಂಡ್ಸ್, ನಾನು ಈ ವಿಡಿಯೋನೆಲ್ಲ ಎಂಡ್ ಮಾಡ್ತೀನಿ. ಈ ವಿಡಿಯೋ ತುಂಬ ಎಂಜಾಯ್ ಮಾಡಿದ್ದೀರಾ ಅನ್ಕೊತೀನಿ. ಮಾಡಿದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಚಾನಲ್ನ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬಾ thank you. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಅಲ್ಲಂತೂ.